ಮಾತಾಡ್ತೀನಿ ಯಾವುದೇ ಕಾರ್ಯ ಆಗ್ಲಿ ದೇವ್ರ ಕಾರ್ಯ ಅಂತ ಮಾಡಬೇಕು ಚಾಲೆಂಜ್ ಗಳ ಹಾಕೊಂಡು ಮಾಡೋದಲ್ಲ ದೇವ್ರ ಕಾರ್ಯ ಯಾಕೆ ಹೇಳ್ತೀನಿ ಅಂತಂದ್ರೆ ಮದ್ದುರಮ್ಮನ ಸಚಿವಾಗಲೂ ಅವ್ರೆ ನಾನು ಒಂದೇ ಹೇಳಿದಮ್ಮ ನಮ್ಮ ಕುರ್ಜು ಸಿಂಗ ನಗರ ನಿಂಕ ಉಸ್ಕೂರ್ವರ್ಗು ಏನೋ ಎಚಿಗ ಇಲ್ದಿರ ಬರಬೇಕು ಅಂತ ಅನ್ಕೊಂಡ್ರಿ ಇವತ್ತು ಲಕ್ಷಾಂತರ ಜನಕ್ಕೆ ಇವತ್ತು ಉದಾಹರಣೆ ನಮ್ಮ ಸಿಂಗನಗರ ಕುರ್ಜು ಅದಕ್ಕೆ ಅದೇ ಇರ್ತಕ್ಕಂಥ ದನಗಳವರ್ಗ ಬಂದಿರ್ತಕ್ಕಂಥ ಎಲ್ಲಾ ರೈತ ಬಾಂಧವರು ಬೇರೆಯವರ ಹತ್ರ ಎಲ್ಲ ಹೋಗಿ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಅಂತ ಹೇಳಿದ್ರುನು ನಮ್ ಕುರ್ಜುಕ ನನ್ನ ಮಾತು ಮೇಲೆ ಕೊಟ್ಟಿವೆ ತಿಂನಲ್ಲಿ ಬಂದವ್ರೆ ದಯವಿಟ್ಟು ಗ್ರಾಮಸ್ಥರು ಇರ್ಬೋದು ಎಲ್ಲ ಕಟ್ಟಿರೋ ನಮ್ಮ ಆಶೀರ್ವಾದ ಏ ನೋಡಿ ಆಡಿಸಿರ ಬನ್ನಿ ಅದಕ್ಕ ದಯವಿಟ್ಟು ಎಲ್ರೆಲ್ಲ ಒಂದೇನೆ ಭಕ್ತಿಯಿಂದ ಮಾಡಿದ್ರೆ ಹಬ್ಬ ಭಕ್ತಿಯಿಂದ ದೇವ್ರ ಕಾರ್ಯ ಮಾಡಿದ್ರೆ ಅದಕ್ಕೆ ಒಂದ್ ಅರ್ಥ ಇರ್ತದೆ ಯಾರ ಹೊಡಿಬೇಕನ್ನ ಬರ ಇಲ್ಲ ದಯವಿಟ್ಟು ಎಲ್ರು ಸಹಕರಿಸಿದ್ರೆ ಇವತ್ತಿಷ್ಟು ಲಕ್ಷಾಂತರ ಜನ ಸೇರ್ತಕ್ಕಂಥ ಜಾತ್ರೆ ಈ ಹುಸ್ಕೂರ್ ಮಧುರಾಮನ್ ಕುರ್ಚಿಗಳು ಎಲ್ಲಿ ನಡೆಯಲ್ಲ ಇಡೀ ನಮ್ ಭಾರತದಲ್ಲಿ ಎತ್ಕೊಂಡ್ರೆ ಅದರಲ್ಲೂ ನಮ್ ಕರ್ನಾಟಕದಲ್ಲಿ ಈ ಹುಸ್ಕೂರ್ ಸುತ್ತಮುತ್ತ ಗ್ರಾಮಗಳು ಅವಾಗ ಹಳೆ ಕಾಲದಲ್ಲಿ ನಮ್ ಪಾತವ್ರ ಕಾಲದಲ್ಲಿ ನೂರ ಕುರ್ಚು ಬರೋದಂತೆ ಬರೋದಂತೆ ಏನೋ ಬರ್ತಾವೆ ಅಲ್ಲನಾ ಅದ್ರ ದೊಡ್ಡ ಎಲ್ರೂನು ಸಾಕಾರ ಮಾಡಿ ಅವತ್ತು ಅದ್ರನ್ನ ಅಟ್ಟ ಹಾಕಿದ್ರೆ ಇಲ್ಲ ಬೇರೆ ಖುರ್ಚುಗಳು ಬರಕ್ ಅನುಕೂಲ ಆಗೋದು ಇವತ್ ಐದು ಕುರ್ಚು ಹುಸ್ಕೂರ್ಟ ಬರ್ತಾಐತೆ ಅದರಲ್ಲಿ ಯಾಕೆ ಲಕ್ಷ್ಮೀನಾರಾಯಣಪುರ ಕುರ್ಜು ಬಂದೈತೆ ಶಿಂಗಾನಗರ ಕುರ್ಜು ಬಂದೈತೆ ಬರ್ಲಿ ನಾವು ಇದು ಎಲ್ರಿಗೂ ಅರ್ಥ ಆಗ್ಬೇಕು ಇನ್ನೊಬ್ರು ಕಿಟ್ಟೋಗ್ಲಿ ಇನ್ನೊಬ್ರು ಹಾಳಾಗ್ ಹೋಗ್ಲಿ ಅಂದ್ರೆ ಅವ್ನ ಹಾಳಾಗಲ್ಲ ನಾವೇ ಹಾಳಾಗೋಗೋದು ಆ ಕಾರಣಕ್ಕ ಇದೆಲ್ಲ ದೇವ್ರ ಸಾಕಾಂತಿಂತ ನಡೆದಿರೋದು ಇವತ್ತು